ಯಾರದಾರ ಹೊರಗ ಹಿಂಗ ಅರಿಬಿ ಹಾರಾಡತೈತಿ? ಕಾವೇರಿ, ಇಲ್ಲೇ ಕೂತಿಯ? ಒಳಗರ ಬಾಲ.
ಲಕ್ಷ್ಮಿ, ನಂಗ್ ಹೊಳ ಬರಕ ಮನಸ್ಸಿಲ್ಲ. ಪರ್ಸು ಮಾರಿ ನೋಡಿ ಬಾಳ್ ದಿನ ಆತ. ಹೋಗ್ ನೋಡ್ ಬರುನ್ ಬಾರ.
ಬೆಟ್ಟ ಆಗಕ್ ಹೋಗದ ಒಲ್ಲವಾನ. ನಿಮ್ಮ ಅಣ್ಣನ ಕಡೆನೂ ಬೈಸ್ಕೊಂಡಿನಿ, ನಿನ್ ಸಲಗ ಅವನಿಗೂ ಬೈದೀನಿ.
ನಾ ಒಬ್ಬೇಕ ಹೋದ್ರ ನಮ್ಮ ಅಣ್ಣಗ್ ಸಂಶಯ ಬರುತ್ತೆ. ನೀ ಇದ್ರೆ ಏನ್ರ ಹೇಳ್ಬೋದು, ಬಾಲ.
ಕಾವೇರಿ, ನಮ್ಮವ್ವ ಮನ್ಯಾಗಿಲ್ಲ, ದಗದಕ್ ಹೋಗ್ಯಾಳ. ನಿನ್ ಜೊತೆ ಅಡ್ಡಾಡ್ಬೇಡ ಅಂತ ಹೇಳಾಳ.
ಯಾಕ ದಿನಾ ಕಾಲೇಜ್ ಹೋಗ್ತಿದ್ವಿ ಬರ್ತಿದ್ವಿ, ನಿಮ್ಮ ಅವ್ವ ಯಾಕ ನನ್ ಜೋಡಿ ಹೋಗ್ಬೇಡ ಅಂದಳ?
ಈ ಪರ್ಸನ್ ಜೋಡಿ ಅಡ್ಡಾಡ ನೋಡಿ ನಮ್ಮ ಮನ್ಯಾಗ ಬೈ ಬೈ ಬೈದಾರ. ಅದಕ್ ನನಗ್ ಹೊರಗೆ ಎಲ್ಲಿ ಬಿಡಾಲಾಗ್ಯಾರ.
ನೀನ ಹಿಂಗಂದ್ರ ಹೆಂಗ? ನೀ ನನ್ ಜೋಡಿ ಬರ್ಲಿಕ್ಕಂದ್ರ ನಾ ಏನ್ರ ಮಾಡ್ಕೊಂತಿ ನೋಡು.
ಹಿಂಗ್ಯಾಕ್ ಮಾತಾಡಕತ್ತೀಯ? ಹುಚ್ಚಿಗಿಚ್ಚದಿ ಏನ? ಕಾಲೇಜ್ ಒಳಗ ನೀನ ಶಾಣೆ ಅದಿ, ಈಗ ನೀನ ಹುಚ್ಚರ್ಗಪ್ಲೆ ಮಾತಾಡತಿಯಲ್ಲ.
ಇನ್ ಮುಂದೆ ನಮ್ಮಣ್ಣ ಕಾಲೇಜ್ ಕಳ್ಸಂಗಿಲ್ಲಂತ, ಮದ್ವಿ ಮಾಡ್ಕೊಡ್ತಾನಂತ. ಅದಕ್ಕ ಪರ್ಸು ಜೋಡಿ ಮಾತಾಡ್ಬೇಕ.
ನಾ ಎಲ್ಲ ಬರ್ತಿದ್ದೆ, ನಿನ್ ಜೊತೆ ಅಡ್ಡಾಡೋದ್ ನೋಡಿ ಆಜು ಬಾಜುನವ್ರ ನೋಡ್ಕಿಶ ನಮ್ಮ ಅವ್ವಾಗ ಹೇಳ್ತಾರ.
ನೀ ನನ್ ಜೋಡಿ ಬರ್ತಿ ಅಂತ ನಂಬಿ ಇಲ್ಲಿ ತನ ಬಂದೀನಿ. ಬಾರ, ಹೋಗ್ ಬಂದ್ಬಿಡುನು, ಯಾರು ನೋಡಂಗಿಲ್ಲ.
ಹೋಗೋಣ, ನೀ ಲಘು ಬರ್ಬೇಕಾ?
ಹಾ.
ತಡ ಮಾಡ್ಬಾರ್ದ.
ಇಲ್ಲ.
ಯಾರ ನೋಡ್ಗಿದ್ದಾರ?
ಯಾರು ನೋಡಂಗಿಲ್ಲ.
ನೀ ಜಲ್ದಿ ಹೋಗ್, ಜಲ್ದಿ ಬರ್ಬೇಕ್ ನೋಡು.
ಹಾ, ಜಲ್ದಿ ಬರ್ತೀನಿ. ಹೂವ ಇಡು.
ಸಕೋಸ್ ಬಾ.
ಬಾ, ಇಲ್ಲಿ ಅದನ. ಪರ್ಸು, ಈ ಪರ್ಸು, ಪರ್ಸು, ಅದನ್ನ ಸತ್ತಿನ ಲೆಕ್ಕಕ್ಕಿಲ್ಲಲ್ಲ, ಆರಾಮ್ ಮಕ್ಕೊಂಡಿಯಲ್ಲ ನೀ?
ಮತ್ತ್ಯಾಕ್ ಬಂದೆ? ಮತ್ತೆ ನಿಮ್ಮ ಮಾನ ನಿಂಗೆ ಹೊಡಿ ಹೊಡಿ ಹೊಡೆದಾನಂತೀನಿ. ನನ್ ಸಂಬಂಧ ನೀ ಬಡ್ಸೋದಾಗಿತ್ತು. ಯಾಕೆ ಬಂದಿ?
ನಿನಗಂತೂ ನನ್ ಜೀವನ ಎನ್ಸಂಗಿಲ್ಲ, ನನಗ ನಿನ್ ಜೀವನ ಎನಿಸ್ತು. ಅದಕ್ಕ ನೋಡೋದ್ರತಂತ ಬಂದೀನಿ.
ಎಲ್ಲಿ ನೀನು ಮಾರಿ ನೋಡ್ಲಿ? ನೀನು ಮೊದ್ಲೇ ತರ ಕಾಲೇಜ್ ಬರಾಕತ್ಯಾ? ಒಂದ್ ವಾರ ಮ್ಯಾಗ ನೀ ಕಾಲೇಜ್ ಬಿಟ್ಟೆ.
ನಮ್ಮ ಅಣ್ಣ ಕಾಲೇಜ್ ಬಿಡ್ಸ್ಯಾನ, ಒಂದ್ ವಾರ ಆತು ಹೊರಗ ಬಿಟ್ಟಿಲ್ಲ. ತುಡ್ಗ ಬಡಗ ನಿಂಗ ಭೇಟಿ ಆಗಾಕ್ ಬಂದಿನ.
ಬೆಟ್ಟಿ ಆದಿಲ್ಲ, ಮಾತಾಡ್ದಿಲ್ಲ, ಬಾ ಇನ್ ಹೋಗಮ್ಮ.
ತಡಿಯ, ಬಂದೆ.
ತಡಿ.
ಯಾಕೆ ಲಕ್ಷ್ಮಿ, ನಿನಗೇನಾರ ಕೇಳಾಕತ್ರ ಹಾದ್ಯಾ ಮಾತಾಡ್ಸ್ಬೇಡ, ನಮ್ಮ ಮನ್ಯಾಗ ಬೈತಾರಂತಿ. ಈಗ ಮಾತಾಡಕ್ ಬಂದಾಳ, ಒಂದ್ ತಡಕ್ ತಡಿ ಮಾತಾಡ್ತೀವಿ. ಹಿಂಗ್ಯಾಕ್ ಮಾಡ್ತೀವ? ನೀನ ಅಟ್ಟೆಲ್ಲ ಸಹಾಯ ಮಾಡಿ ಈ ದೂರ ಮಾಡಾಕತ್ತೇನ?
ಅಣ್ಣ, ನಾ ಮೊನ್ನೆ ಹಂಗ ಅಂದಿದ್ದಕ್ಕ ನಿಂಗ್ ಸಿಟ್ಟು ಬಂದಿರ್ಬೇಕಾರೆ, ಆದ್ರ ಮನ್ಯಾಗ ಮೊದ್ಲಿನ ತರ ಇಲ್ಲಣ್ಣ. ಮನ್ಯಾಗ ಬಾಳ ಸಂಶಯ ಮಾಡತ್ತಾರಣ್ಣ.
ಆಕಿನೂ ಬರಾಕ ನಾಕ್ ಅನ್ನಕತ್ತಿದ್ಲು, ಕೈಕಾಲ್ ಬಿದ್ ಕರ್ಕೊಂಡ್ ಬಂದಿನಿ. ಹಂಗ ಒಂದ್ ಮಾತ.
ಏನದು ಮಾತ? ನಾನ್ ನಿನ್ ಮರಿಬೇಕೇನ?
ನೀನು ನಮ್ಮ ಅಣ್ಣನಂಗ ಮಾತಾಡ್ತೀಯಲ್ಲ, ಅವ ಬಿಡು ಅಂತಾನ, ನೀ ಮರಿ ಅಂತಿ. ನನ್ನ ನೋಡಕ್ ಬರಾಕತ್ತಾರ, ಮದ್ವಿ ಮಾಡ್ಕೊಡ್ತಾರಂತ.
ಮತ್ ಯಾವಾಗಾರ ಮಾತಾಡಕತ್ರ ಬರ್ರಿ.
ಏಯ್ ಸುಮ್ಮನಿಂದ್ರ ನೀನು ಒಬ್ರು ನೆಟ್ಟಗಿರೋದಿಲ್ಲ. ಮದ್ವಿ ಮಾಡಾಕತ್ತಾರ, ನೀ ಏನಾರ ಮದ್ವೆ ಆಗಿ ಹೋದೆ ಅಂದ್ರ ನಾನ್ ಜೀವ ಇರೋದಿಲ್ಲ. ಮೆತ್ತ ಪಟ್ಟ ಮಗ, ನಾನು ಹೆಣ ನೋಡ್ಬೇಕಾಕತಿ.
ನಮ್ಮ ಅಣ್ಣ ಕೂತ್ರು ನಿಂತ್ರು ಕಾಯಕತ್ತಾನ. ನಂಗ್ ಬ್ಯಾರೆ ಮದ್ವಿ ಮಾಡ್ಕೊಳಕ್ ಇಷ್ಟ ಇಲ್ಲ, ನೀ ಎಲ್ಲಾರ ಕರ್ಕೊಂಡ್ ಹೋಗು.
ಎಲ್ಲಿ ಕರ್ಕೊಂಡು ಹೋಗ್ಲೆ? ಇನ್ನ ನಮ್ಮ ವಿಡಿಯೋ ಮುಂದುವರಿತದ, ಅದಕ್ಕಿಂತ ಮುಂಚೆ ಒಂದು ಗೇಮಿನ ಬಗ್ಗೆ ನಿಮ್ಗೆ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು Earth exchange ಅನ್ನೋ ಒಂದು ಪ್ಲಾಟ್ಫಾರ್ಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಅಲ್ಟಿಮೇಟ್ ಆಗಿರೋ ಗೇಮಿಂಗ್ ಪ್ಲಾಟ್ಫಾರ್ಮ್. ಸೊ ಈ ಪ್ಲಾಟ್ಫಾರ್ಮ್ ನಲ್ಲಿ ನೀವು ಲೈವ್ ಕ್ರಿಕೆಟ್, ಫುಟ್ಬಾಲ್, ಟೆನ್ನಿಸ್ ಕೂಡ ನೋಡಬಹುದು. ಅಷ್ಟೇ ಅಲ್ಲದೆ ಇವರ wide range of casino game ಕೂಡ ಆಡಬಹುದು. ಇವರ ಪ್ಲಾಟ್ಫಾರ್ಮ್ಗೆ ಲಾಗಿನ್ ಆಗೋದು ತುಂಬಾ ಸುಲಭ. ನಾನು ಕೆಳಗಡೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಸೀದಾ ಅವರ ಪ್ಲಾಟ್ಫಾರ್ಮ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು 100 ರುಪೀಸ್ ಡೆಪಾಸಿಟ್ ಮಾಡಿದ್ರೆ ನಿಮ್ಗೊಂದು ಯೂನಿಕ್ ID ಸಿಗುತ್ತೆ. ಫಸ್ಟ್ 100 ರುಪೀಸ್ ನೀವು ಡೆಪಾಸಿಟ್ ಮಾಡಿದ್ರೆ ನಿಮ್ಗೊಂದು ಯೂನಿಕ್ ID ಸಿಗುತ್ತೆ. ಆ ID ಇಟ್ಕೊಂಡು ನೀವು ವೈಡ್ ರೇಂಜ್ ಆಫ್ ಗೇಮ್ಸ್ ಗಳನ್ನ ಆಡಬಹುದು. ಯಾವುದಪ್ಪ ಅಂದ್ರೆ ರುಲೆಟ್ ಆಗಿರ್ಬೋದು, ಬ್ಲ್ಯಾಕ್ ಚೆಕ್ ಆಗಿರ್ಬೋದು. ಇವರ ಪ್ಲಾಟ್ಫಾರ್ಮ್ 100ಕ್ಕೆ 100ರಷ್ಟು ಸೇಫ್ ಅಂಡ್ ಸೆಕ್ಯೂರ್ ಕೂಡ ಹೌದು, ಯಾವುದೇ ರೀತಿ ಮೋಸ ಇಲ್ಲ. ನಿಮಗೆ 24/7 customer support ಇದೆ ಮತ್ತು ನೀವು ಗೆದ್ದಿರೋ ಹಣವನ್ನ ನೀವು ವಿತ್ಡ್ರಾ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಹಣವನ್ನು ಡಬಲ್ ಮಾಡಬೇಕಂದ್ರೆ ಲೈವ್ ಗೇಮ್ಸ್ ಅನ್ನು ನೋಡ್ತಾ ಕ್ರೆಡಿಟ್ ಮಾಡದೆ ನಿಮ್ಮ ಹಣವನ್ನು ಕೂಡ ಡಬಲ್ ಮಾಡ್ಕೋಬಹುದು. ಫಸ್ಟ್ ಟೈಮ್ ಯಾರು ಜಾಯ್ನ್ ಆಗ್ತಾ ಇದ್ದೀರಾ ಅವ್ರಿಗೆ 10% welcome bonus ಕೊಡ್ತಾ ಇದ್ದಾರೆ. ಈ ಡೆಪಾಸಿಟ್ ಮೇಲೆ 5% ರೀ ಡೆಪಾಸಿಟ್ ಸಿಗ್ತಾ ಇದೆ. ನೀವು ಯಾರಾದರೂ ಫ್ರೆಂಡ್ಸ್ನ ರೆಫರ್ ಮಾಡಿದ್ರೆ ನಿಮಗೆ 3 ರೆಫರ್ ಬೋನಸ್ ಸಿಗುತ್ತೆ. ಮತ್ತೆ ಇನ್ನೇನು ಬೇಕು? ನನ್ನ ಡಿಸ್ಕ್ರಿಪ್ಷನಲ್ಲಿ ಇವ್ರದೊಂದು ಲಿಂಕ್ ಹಾಕಿರ್ತೀನಿ, ಮತ್ತೆ ಕಮೆಂಟ್ ಪಿನ್ ಹಾಕಿರ್ತೀನಿ. ಮತ್ತು ಆಟ ಆಡುವಾಗ ಹುಷಾರಾಗಿ ಆಟ ಆಡಿ, ಯಾಕಂದ್ರೆ ಇದು ಹಣದ ದುಡ್ಡಿನ ಆಟ ಇರುತ್ತದೆ. ಈಗ ಮುಂದೆ ಮತ್ತೆ ನಮ್ಮ ವಿಡಿಯೋ ನೋಡಿ. ನೀನು ದುಡಿದು ಹೆಂಗ್ ಸಾಕ್ಲಿ? ಈಗ ನೀನ್ ಎಲ್ಲಾರ ಕರ್ಕೊಂಡು ಹೋದ್ರೆ ನಿಮ್ಮ ಅಣ್ಣ ಜೀವ ಉಳಿಸ್ತಾನೇನು? ಅಂಕ ತಕ ಏನಾರ ನಿಮ್ಮ ಅಣ್ಣನ ಸುಳ್ಳು ಹೇಳಿ ಮದುವೆ ಆಗುದಿಲ್ಲ ಅಂತೇಳಿ. ಮುಂದೆ ನಾನು ಕೈಯ ಸ್ವಲ್ಪ ರೊಕ್ಕ ಮಾಡ್ಕೋತೀನಿ, ಅವ ನೋಡೋಣತ್ತ. ಈಗ ಈ ಮಾತ ಅನ್ನಕ್ ಹೋಗ್ಬೇಡ.
ನೀನ ಹೆಂಗ್ ಮಾತಾಡಿದ್ರ ಹೆಂಗ? ನಿನ್ ಮಾತ್ ಕೇಳ್ಕೊತ ಕುಂತ್ರ ನಾ ಮತ್ತೊಂದ್ ಮನೆಗೆ ಮದ್ವಿ ಮಾಡ್ಕೊಂಡ್ ಹೋಗ್ಬೇಕಾಗತ್ತೆ.
ಅದಕ್ಕ ನಮ್ಮ ಮನ್ಯಾಗ ಚಪ್ಪಲ್ಲೇ ಹೊಡಿತಾರ ದಿನಾ ನಿನ್ ಜೊತೆ ಅಡ್ಡಾಡ್ಬೇಡ ಅಂತ ಹೇಳಿ.
ಲಗುನ ಹೋಗಂ ಬಾ ಅಂತ ಹೇಳಾಕತ್ತೀನಿ ಅವಾಗಿಂದ.
ನಾ ಒಂದ್ ಏನಾರ ವಿಚಾರ ಮಾಡಿ ನಿನಗೆ ಹೇಳ್ತೀನಿ ತಗೋ. ಸುಮ್ನ ನಮ್ಮಿಬ್ಬರ ಸಂಬಂಧ ಆ ಹುಡುಗಿನ ಯಾಕೆ ಬಯಸ್ದು? ಆಕಿ ಹೇಳೋದು ಬರಬರಿನ. ಮತ್ತ ಹುಡುಗ ಬಡಗ ಬೆಟ್ಟ ಯಾಕೆ ಬರ್ತದ? ಈಗ ಆಕಿನ ಕರ್ಕೊಂಡು ಹೋಗ್, ಮತ್ತ ಅವ್ರನ್ನೇ ಬೈತಾರ.
ಇಲ್ಲ ಅಣ್ಣ, ಈಕಿನೂ ಸುಮ್ ಕೊಡಂಗಿಲ್ಲ. ಬಾಳ ಓವರೇ ಮಾಡಿದ್ಲು. ಕಾಲೇಜ್ ಬಿಡೋದು, ಬಸ್ ಬಿಡೋದು, ನೀನ್ ಹಿಂದ್ ಅಡ್ಡಾಡೋದ್ ಮಾಡಿದ್ಲು. ಈ ಕಾಲೇಜ್ ಬಿಟ್ಟು ಮನ್ಯಾಗ ಕೂತ್ಲು.
ಹಿಂಗ ಆಕೈತಿ ಅಂತ ನಂಗೇನ್ರ ಗೊತ್ತೇನ್ ಲಕ್ಷ್ಮಿ? ನೀನು ಹಿಂಗ ಮಾತಾಡ್ತಿಲ್ಲ.
ಯವ್ವ, ಅದೇನಾರ ಆಗ್ಲಾಕ ಈಗ ಹೋಗುಂ ಬಾ, ಹೊತ್ತಾಯ್ತು, ನಮ್ಮ ಅವ್ವ ಬರ್ತಾ ದಗದಿಂದ.
ಮತ್ ಬಂದ್ ಭೇಟಿಯಾಗ. ಲವ್ ಮಾಡಬಾರ್ದು ಮಾಡಿ ಜೀವನಾನ ದೇವ್ ಬಡ್ದಂಗಾತ. ಸುಮ್ಮ ತಣ್ಣಗ ಐದ್ ನೋಡು, ಶೀಟ್ ಹೊಡ್ಕೋತ ಎಲ್ಲಾರ ರೈಸ್ ಬಜ್ಜಿ ತಿನ್ಕೋತ ಎಲ್ಲಾರ ಚಾ ಕುಡ್ಕೋತ ತಣ್ಣಗ ಇದ್ದೆ. ಆದ್ರೆ ಈಕಿನ ಪ್ರೀತಿ ಮಾಡಿ ಈ ಗಾಡಿ ದುಡ್ಸಾಕು ಮನಸ್ಸಿಲ್ಲ, ಈಕಿನ ಮರ್ಯಾಕು ಮನಸ್ಸಿಲ್ಲ.
ಕಾವೇರಿ, ನಿಮ್ಮ ಅಣ್ಣ ಇದ್ರ ಮನ್ಯಾಗ ಬೈತಾನ, ನಾ ಹಿಂಗ ಆಯ್ಸ್ ಹೋಗ್ತೀನಿ, ನೀ ಹೋಗ.
ಹೇಳಾರ ಕೇಳಾರ್ದ ಎಲ್ಲಿ ಹೋಗಿದ್ದೆ?
ಎಲ್ಲೂ ಇಲ್ಲ ಅಣ್ಣ, ಯಾಕೋ ಆರಾಮಿಲ್ಲಾರಂಗಾಗಿತ್ತ, ಅದಕ್ಕ ದವಾಖಾನಿಗೆ ಹೋಗಿದ್ದೆ.
ನಿನ್ನ ಮಾರಿನೇ ಹೇಳಾಕತ್ತೈತಿ ನೀ ಎಲ್ಲಿ ಹೋಗಿ ಬಂದಿ ಅಂತ ಹೇಳಿ. ನಿಮ್ಮ ಅಣ್ಣನ ಮುಂದೆ ಸುಳ್ಳು ಹೇಳ್ತೇನ?
ಎಲ್ಲೂ ಹೊರಗೆ ಹೋಗಬಾರ್ದನ? ಮನ್ಯಾಗ ಬಿದ್ದ ಸಾಯ್ಬೇಕೇನ?
ನಿನ್ನ ಪೂರ್ತಿ ನೀ ಕಾಲೇಜ್ಗೆ ಹೋಗೋದು ಬರೋದು ಮಾಡಿದ್ದೆ ಅಂದ್ರ ನಿನಗ್ಯಾವ ತಡಿತಿದ್ದ? ಮಾಡುದೆಲ್ಲ ಹೊಲಸು ದಗದ ಮಾಡಿ.
ನೀನೇ ಇಟ್ ಮಾತಾಡ್ತಿ, ಇನ್ ಹೊರಗಿನ ರೇಟ್ ಮಾತಾಡಕ್ಕಿಲ್ಲ.
ಅದು ನಿನಗೆ ತಿಳಿಬೇಕ. ಇಂಥ ದಗದ ಮಾಡಿ ಅಂತ ನೀನ್ ಹಿಂಗ್ ಮಾತಾಡಕತ್ತೀನಿ. ನನಕ್ಕಿಂತ ಹೆಚ್ಚ ಹೊರಗಿನವ್ರು ಮಾತಾಡಕತ್ತಾರ.
ಹಾ, ಸಿಕ್ ಸಿಕ್ಕಲ್ಲ ಕೈ ಹಿಡ್ಕೊಂಡ್ ಬರುದು, ದರ ದರ ಹೇಳ್ಕೊಂಡ್ ಬರುದು, ಮಾತಾಡ್ಲಾರ ಏನ್ ಮಾಡ್ತಾರ?
ನಿಮ್ಮ ಅಣ್ಣ ನಿನಗೆ ಬುದ್ಧಿ ಮಾತು ಹೇಳಿ ಹಾದ್ಯಾಗ ಕೈ ಹಿಡ್ಕೊಂಡ್ ಬರುದು ನಿನಗೆ ಕೆಟ್ಟ ಅನಸ್ತ. ಆದ್ರೆ ನೀ ಅವನ ಜೊತೆ ತಿರುಗಾಡೋದು ಕೆಟ್ಟ ಅನಸ್ಲಿಲ್ಲ.
ಹ್ಞೂ, ಈಗ ಅದೆಲ್ಲ ಬಿಟ್ಟಿನಾಳ, ನಾ ಮತ್ ಕಾಲೇಜಿಗೆ ಹೋಗ್ತೀನಿ.
ನಿನ್ನ ಮಾತಿ ಕಳ್ಳ ಕರ್ಗಿ ಕಾಲೇಜ್ ಕಳ್ಸಾಕ ನಿಮ್ಮ ಅಣ್ಣನ ಹುಚ್ಚನ ಮಾಡಿ ಏನ? ಇದೇ ವಾರದಾಗ ನೀನ್ ನೋಡಾಕ್ ಬರ್ತಾರ, ಮದುವೆ ಮಾಡಿ ಕಳಿಸ್ತೀನಿ.
ಅಣ್ಣ, ನಾ ನಿಂಗ್ ಮುಂಜಾನೆ ಹೇಳೀನಿ, ನಾ ಮದ್ವೆ ಆಗ್ ಒಲ್ಲೆ ಅಂದ್ರ ಒಲ್ಲೆ.
ತಂಗಿ ಮ್ಯಾಗ ಕಾಳಜಿ ಮಾಡಿ ಮದ್ವಿ ಮಾಡೋದು ಬಿಟ್ರ ತಂಗಿ ಹಾಳಕ್ಕಾಳ. ಈಕಿನ್ ಹೆಂಗಾರ ಮಾಡಿ ಮದ್ವಿ ಮಾಡಿ ಕಳ್ಸಬೇಕ.
ಪ್ರೀತಿ ಮಾಡುವಾಗ ಹುಡುಗಿ ಮಜಾ, ಪ್ರೀತಿ ಮಾಡಾಕಿ ಬಿಟ್ಟು ಹೋದ್ಮ್ಯಾಗ ಇದ್ರ ಮಜಾ. ಜೀವನದಾಗ ಲವ್ ಮಾಡಿ ಹಾಳಾದವ್ರಿಗೆ ಒಳ್ಳೆ ಜೀವನ ಕೊಡುದು
ಒಳಗೋದರೆ ಈ ನವಸಾಗರ, ನಿನ ಚಿಂತೆ ಎಲ್ಲ ದೂರ. ಇರು ತನಕ ಒಳಗ ಪವರ ಆಕೈತಿ ಮನಸ್ಸ ಹಗುರ. ಅಂತಾರ ಪ್ರೀತಿನೇ ದೇವ್ರು,
ಕಾವಿ, ನನ್ನ ಪ್ರೀತಿ ಮಾಡಿ ನನಗ್ ಮೈ ಮನಸ್ಸು ನೀಡಿ ಈಗ ನಿಮ್ಮ ಅಣ್ಣ ಮತ್ತೊಬ್ಬನ ಮದುವೆ ಮಾಡ್ತಾನ, ನಾನು ಅಲ್ಲಿ ಮದುವೆ ಅಕ್ಕಿಯ ಹೆಂಗ ಮದುವೆ ಅಕ್ಕಿ ನಾನು ನೋಡ್ತೀನಿ.
ನನಗಿಂದು ಬಾಟ್ಲಿನೇ ದೇವ್ರು. ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೂ ಇಟ್ಟೋದ ಕೊಳ್ಳಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ್ಯಾ ಸೆರೆದ ಬಾಟ್ಲಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ್ಯಾ ಸೆರೆದ ಬಾಟ್ಲಿ. ನನಗ ನಿಸೆಯಾದಾಗೇನರ ನೆನಪಾಗಿ ನಾನು ಹತ್ರ ನಿನ್ನ ಚಿಂತೆ.
ಕುಡಿದ್ ನಿಷೇಧ ಎಲ್ಲಾರ ನನ್ನ ತಂಗಿ ಹೆಸರು ಹಾಳು ಮಾಡಿದೆ ಅಂದ್ರ ನಿನ್ನ ಜೀವನ ಚಂದ ಆಗುದಿಲ್ಲ. ಯಾಕಂದ್ರ ನನ್ನ ತಂಗಿ ಕೊಡ ತಗೋ ಹುಡುಗಿದಾಳ.
ಕುಡ್ದ ನಿಷೇಧಾಗ ನಿಮ್ ತಂಗಿ ಹೆಸರು ಹಾಳು ಮಾಡ್ದ ಯಾಕೆ ಗೊತ್ತಲ್ಲ? ನಿಮ್ಮ ತಂಗಿ ನಾನು ಕುಡುಕರ್ ಮಾಡ್ಯಾಳಲ್ಲ, ಅದು ನಿನಗೇನು ಅನ್ಸೋದಿಲ್ಲೇನ? ಕಮ್ಮಗ ಡ್ರೈವರ್ಗೆ ಮಾಡ್ಕೋತ ನಾ ಇದ್ದೆ, ಆಕಿನ ಬಂದು ಪ್ರೀತಿ ಮಾಡ್ತಂದ್ಲು, ಮದುವೆ ಆಕಿ ನಂದು. ಆಕಿನ ಹಿಂದೆ ಬಿದ್ದ ಹಾಳಾಗಿ ಈಗ ಗಾಡಿನೂ ದುಡಿಯೋದು, ನನಗೂ ಕುಡಿಯೋ ತಪ್ಪು. ನಿಮ್ಮ ತಂಗಿ ನಿನಗೆ ಒಳ್ಳೇಕಿ, ಆದ್ರ ನಮ್ಮ ಹಾಳಾದ್ರಾಗ ಯಾಕದ?
ಹೇಯ್, ನಿನಗ್ಯಾ ಸುಳಿ ಮ್ಯಾಗ ಕುಡಿ ಅಂದಾನು? ನಿನ್ನ ಚಟಕ ನೀ ಕೊಡದ ನನ್ನ ತಂಗಿ ಹೆಸರು ಮ್ಯಾಗ ಆಳ್ತೀಯ?
ವಿಠಲ, ಕುಡ್ದನಂತ ಯಾಕಡೆ ಮಾತಾಡಕ್ ಹೋಗ್ಬೇಡ. ಸ್ವಲ್ಪ ನಾಲಿಗೆ ಹದಬಸ್ನ ಇಟ್ಕೊಂಡ್ ಮಾತಾಡ. ಯಾರ ಮಾತಾಡ್ತೀವಿ? ಯಾರು ಅನ್ಸ್ತಾರ ಸುಳ್ಳು ಮಗ ಅಂತೇಳಿ ಸೀದಾ ಮಾತಾಡೋಕಿಲ್ಲ ಮೊದಲ.
ಪರಿಚಯ, ನೀ ನಿಷೇಧಾಗದಿ, ನಿನ್ನ ಮುಂದೆ ಏನ್ ಮಾತಾಡಿದ್ರು ನಾ ಕಾಲೇನ, ನೀ ಸುಬತ್ತಿದ್ದಾಗ ಮಾತಾಡ್ತನತ್ತ.
ಏನಪ್ಪ ನಿಷೇಧ ಆಗದಿ ನಿಷೇಧ ಆಗದಿ ಅಂತ ಚುಚ್ಚು ಚುಚ್ಚು ಮಾತಾಡಕತ್ತಿಲ್ಲ. ಏನ್ ಯಾರು ಕುಡ್ದವ್ರ ಅಲ್ಲೇನ? ನೀವು ತುಡೋನ ಕುಡಿತಿರ್ತಿರಲ್ಲ, ಅವಾಗೇನ್ರ ನಾವು ನಿಮ್ಗೆ ಕೊಡೋಕ್ರಂದ ಏನ? ಈಗಿನ ಹೋಗಿ ಕಾವೇರಿ ಮುಂದೆ ಹೇಳೋದ್ ನೋಡು, ಇಬ್ರು ಜಗಳ ಹಚ್ಚೋದ್ ನೋಡು. ಏನ್ ದೊಡ್ಡ ಕುಡ್ಲಾರ ಹೊತ್ಲೆ ಹೇಳ್ತಾನ.
ಏಯ್, ನನ್ನ ತಂಗಿ ನಿನ್ನ ಹೆಂಡತಿ ಕಾಳತ್ತೇನ? ಏನ್ ಕನಸ್ ಕಾಣಕತ್ತೇನ? ಹುಚ್ಚು ಸೊಳಿ ಮಗನ, ಆಕಿನ ಕಡದ ಹೆಡಿಗಿನ ತುಂಬ್ತೀನಿ, ನಿನ್ನ ಮದ್ವೆ ಆಗಕ್ ಬಿಡುದಿಲ್ಲ.
ವಿಠಲ, ನಾಲಿಗೆ ಬಿಗಿ ಹಿಡಿದು ಮಾತಾಡ. ಹುಚ್ಚು ಮಗ ಸುಳ್ಳು ಮಗ ನಾನು ಸಹಿಸೋದು ನೋಡು. ಏನೋ ನಿನಗೆ ಅಂದಿದ್ದ ಆಡಿದ್ದ?
ನಿನ್ನ ಹೆಸರು ಮ್ಯಾಗ ಮನ್ಯಾಗ ನಿಮ್ಮ ಅವ್ವ ಅಪ್ಪ ದಿನ ಅಳ್ತಾರ, ಅವ್ರು ನೋಡುಲೇ. ಅದನ್ನ ಬಿಟ್ಟು ಕುಡಿದು ಆ ಚಟ ಮಾಡೋದು ಈ ಚಟ ಮಾಡೋದು, ನಿಮ್ಮಂತರು ಭೂಮಿಗೆ ಬಾರ.
ನಮ್ಮಂತವ್ರು ಭೂಮಿಗೆ ಬಾರ. ನಮ್ಮವಪ್ಪ ನೀನ್ ಹೇಳ್ತಿ ಬಿಡು, ನೀ ನಿಂದ ನೀ ನೋಡ್ಕೋ, ನಿಂದ ನೀ ಹಸನಿಗೆ ತಕ್ಕೋ. ನಾನು ಅವ್ರ ಆಸ್ತಿ ಮಾಡಿಟ್ಟ ಅವ್ರ ಚಂದ ಇದ್ರ ಮಕ್ಕಳಾಗಿ ನಾವು ಚಂದ ಇರ್ತಿದ್ವು. ನಮಗೂ ಸಾಲಿಲ್ಲ ಸಮುದಿಲ್ಲ, ದುಡಿದ್ರೆ ಯಾವ ದುಡಿತಾನ?
ಅಂತಾದ್ರಾಗ ನಿಮ್ಮ ತಂಗಿನ ಲವ್ ಮಾಡೀನಿ. ಕಾವೇರಿ ಜೀವಕ್ಕೆ ಜೀವ ಕೊಟ್ಟು ನಾನು ಪ್ರೀತಿ ಮಾಡ್ತೀನಿ ಅಂದ್ಲು, ಜೋಡು ಇರ್ತೀನಿ ಅಂದ್ಲು. ಈಗ ವಾರ ಆತಾಕಿ ಮಾರಿ ನೋಡಿಲ್ಲ, ಮಾತಾಡಿಸಿಲ್ಲ. ಆಕಿನೂ ಒಂದಿನ ನೋಡ್ಲಿಕ್ಕಂದ್ರ ನಾ ಗಾಡಿ ಸ್ಟಾರ್ಟರ್ ಹೊಡಿತಿದ್ದಿಲ್ಲ. ಅಂತ ಹೊತ್ನ್ಯಾಗ ಆಕಿ ಮರಿ ಅನ್ನಕತ್ತ, ಮರಿದ ಆಗುದಿಲ್ಲ. ಇದ್ರು ನನ್ನ ಕಾವೇರಿ ಜೊತೆನ, ಸತ್ರು ನನ್ನ ಕಾವೇರಿ ಜೊತೆನ.
ಈಕೆ ಇವತ್ತು ಹುಡುಗ ಬಡಗ ಬೆಟ್ಟ ಹೆಂಗ್ ಕಾಣ್ತಾಳ. ಇವ ಕುಡಿದ ನಿಷೇಧಾಗ ನಮ್ಮ ಮನಿ ಮರ್ಯಾದೆ ಹಾಳು ಮಾಡ್ತಾನ. ಈಕಿನ ಹೆಂಗಾರ ಮಾಡಿ ಮತ್ತೊಬ್ಬರಿಗೆ ಮದ್ವಿ ಮಾಡ್ಕೊಡ್ಬೇಕ. ಪರಿಚಯ ಸಂಜೆ ಮುಂದ್ ಮಾತಾಡ್ತನತ್ತ.
ಇತ್ತಲ್ಲ, ಸಂಜೆ ಮುಂದೆ ಮಾತಾಡಿದ್ರು ಮಂಜಳೆ ಮಾತಾಡಿದ್ರು ಒಂದೇ ಮಾತು, ನಾ ಕುಡಿದು ಬಿಡುದಿಲ್ಲ, ಆಕೆಯ ನವನ ಕಾವೇರಿನೂ ಬಿಡುದಿಲ್ಲ. ಏಯ್ ಇನ್ನೊಂದು ಕೊಟ್ಟಿರ್ತಾರ ಮರ, ಏಯ್ ತಗೋರ.
ಲಕ್ಷ್ಮಿ, ಏ ಲಕ್ಷ್ಮಿ, ಬಾ ಹೊರಗ.
ಏನಣ್ಣ?
ನಮ್ಮ ತಂಗಿ ಏನು ಮುಂದೆ ಸಾಲಿಗೆ ಬರೋದಿಲ್ಲ ಅಂತ ಹೇಳಿದ್ನಿಲ್ಲ, ಆಕಿನ ಕರ್ಕೊಂಡು ಎಲ್ಲಿ ಹೋಗಿದ್ದೆ?
ಎಲ್ಲಿ ಹೋಗಿಲ್ಲಣ್ಣ, ಆಕಿಗೆ ಏನ ತರದಿತ್ತತ್ತ ಅದಕ್ಕೆ ಅಂಗಡಿ ಕರ್ಕೊಂಡ್ ಹೋಗಿದ್ವಿ.
ನಿಮ್ಮ ಒಳಗುಟ್ಟ ನಮ್ಗೆಲ್ಲ ಗೊತ್ತೈತಿ, ಬರೀ ಇದನ್ನ ಮಾಡ್ತೀರನ? ನಿಮ್ಮ ಅವ್ವಾರ ಅದಾರನ ಕರಿ ಹೊರಗ.
ಅಣ್ಣ ಬಾಯ್ ಮಾಡ್ಬೇಡಣ್ಣ, ಇನ್ನೊಮ್ಮೆ ಎಲ್ಲಿ ಹೋಗಲ್ಲ ತಗೋ.
ಹಿಂಗ್ ಹೇಳಿ ಹೇಳಿ ಮನಿ ಮರ್ಯಾದೆ ಎಲ್ಲ ಹಾಳು ಮಾಡಿರ್ತೀರಿ ನೀವು. ಸ್ವಲ್ಪ ಹಿರಿಯರ್ಕಿ ಹಿಂಗ್ ಮುಗ್ಸಿದ್ರನ ಸ್ವಲ್ಪ ಹತ್ತಿರ್ತೀರಿ ನೀವು.
ಅಣ್ಣ ನಾ ತಪ್ಪ ಮಾಡಿ ನಂದರ್ಗಪ್ಲೆ ಮಾತಾಡತ್ತಿಲ್ಲ, ಸ್ವಲ್ಪ ಆಜು ಬಾಜು ಮನಿ ಅದಾವ ನೋಡ್ಕೊಂಡ್ ಮಾತಾಡ.
ಗೊತ್ತಾಗಲ್ಲ ಆಜು ಬಾಜು ಮನೆಯವ್ರಿಗೆ ನೀವು ಕಲ್ಯಾಕ್ ಹೊಕ್ಕಿರೋ ಮತ್ತೆ ಎದಕ್ಕಾರ ಹೊಕ್ಕಿರೋ ಅಂತ ಹೇಳಿ.
ಏ ಅಪ್ಪ ಸಾಕ್ ಸುಮ್ ಕೂಡು, ಹಿಂಗ್ ಮಾತಾಡೋದಿತ್ತಂದ್ರ ನಿಮ್ ತಂಗಿ ಜೋಡೆ ಯಾಕೆ ಅಡ್ಡಾಡ್ತಾ?
ನಿನ್ನ ಜೊತೆ ಮಾತಾಡೋದೆಲ್ಲ ಮುಗ್ದೈತ್ ಲಕ್ಷ್ಮವ್ವ, ನಿಮ್ಮ ಅವ್ವ ಅದಾಳಂಗ್ ಕರಿ.
ಬಿಟ್ಟಳಣ್ಣ, ನಮ್ಮ ಅವ್ವ ತೆಗೆದಕ್ ಹೋಗ್ಯಾಳ, ಮನ್ಯಾಗಿಲ್ಲ. ಇದೆಲ್ಲಾ ನೀ ನಮ್ಮ ಅವನ್ ಮುಂದ್ ಹೇಳಕ್ ಹೋಗ್ಬೇಡ.
ನನಗೂ ತಡ ತಡ ಸಾಕಾತ, ನಿಮ್ಮ ಅವ್ವ ಬರೀ ಸಂಜೆ ಮುಂದೆ ಬಂದ್ ಭೇಟಿ ಹಾಕಿನತ್ತ.
ಅಣ್ಣ ಮೊದ್ಲೇ ನಮ್ಮ ಅವ್ವ ಸಿಟ್ಟಿನ ಕೆದಾಳ, ನೀ ಏನು ಹೇಳಕ್ ಹೋಗ್ಬೇಡ.
ಬಂದ್ರ ಬರ್ಲ ನಿಮ್ಮವ್ವ, ನಾ ಎಲ್ಲ ಮಾತಾಡ್ತೀನಿ, ಏನ್ ಮಾತಾಡ್ಬೇಕೆಲ್ಲ.
ಈಕಿ ಕಾವಿನೂ ಸುಮ್ ಕೊಡಂಗಿಲ್ಲ, ತಾನು ಬೈಸ್ಕೊತಾಳ ನನ್ಗೂ ಬೈಸಿಡ್ತಾ. ನಿಂಗ್ ಪಾಟ್ ಕೊಡಿಸ್ತೀನಿ, ಪೇಪರ್ ಮಟ್ಟಿ ಕೊಡಿಸ್ತೀನಿ, ಕುರ್ಕುರೆ ಕೊಡಿಸ್ತೀನಿ, ಎಲ್ಲಾ ಕೊಡಿಸ್ತೀನ.
ಲಕ್ಷ್ಮಿ, ಯಾರು ಮಾವ?
ನಮ್ಮ ಮಾಮನ್ ಮಗ ಅಣ್ಣ, ಊರಿಂದ ಬಂದಾನ, ಅದಕ್ಕೆ ಅಂಗಡಿ ಕರ್ಕೊಂಡ್ ಹೊಂಟೀನಿ.
ಇರ್ಲಿವಾ, ಚಂದದನ. ಇದು ಕಾವೇರಿ ಮತ್ ಬಂದ್ ಭೇಟಿನೇ ಆಗಿಲ್ಲ, ಸ್ವಲ್ಪ ಅವ್ರ ಮನಿ ಕಡೆ ಹೋದ್ರ ಬಾ ಅಂತ ಹೇಳಲ್ಲ.
ಅಣ್ಣ, ನನಗ್ ಹುಡ್ಕೊಂಡ್ ಬರೋದು, ನೀ ಕಾವೇರಿ ನೆವ ಮಾಡ್ಕೊಂಡ್ ನನ್ ಮಾತಾಡ್ಸೋದು ಹಿಂಗೆಲ್ಲ ಮಾಡ್ಬೇಡಣ್ಣ, ನಿನ್ ಕೈ ಮುಗಿತೀನಣ್ಣ.
ಅಲ್ವಾ, ಸ್ವಲ್ಪ ಸಹಕಾರ ಮಾಡವಾ.
ಅಣ್ಣ, ನಾನು ಕೊಡ್ತೋಗೋ ಹುಡ್ಗಿ ಅದೀನಿ, ನೋಡ್ದ ಮಂದಿ ಏನ್ ಅನ್ಕೊಂಗಿಲ್ಲ.
ಹ್ಞೂ, ಹೊರಗೆ ಹೊಂಟೇನ್ ಹೋಗುವ. ನಿನ್ನ ಹೆಸರು ಕೆಡಿಸಬಾರ್ದಂತ ನಾ ಊರ್ ಮಂದಿಗೆಲ್ಲ ಕೆಟ್ಟಾಗಕತ್ತೀನಿ. ನೀ ಆದ್ರ ಓಡೋಡಿ ಅವನ ಬಲ್ಲೆ ಹೊಂಟಿ, ಅವ ಆದ್ರ ಅಲ್ಲಿ ದಾವಾದ ಕೂತ್ ಕುಡ್ದ ನಿನ್ನ ಹೆಸರು ಕೆಡ್ಸಾಕತ್ತಾನ. ನಿನಗೆ ಹೆಂಗ್ ತಿಳಿಸಿ ಹೇಳ್ಬೇಕು ವೈನ?
ಅಣ್ಣ, ಪರ್ಸು ಕುಡಿದ್ ಕಳ್ತಾನ?
ಕಾವೇರಿ, ಅವ ಡ್ರೈವರ್ಗ ಒಂದಾದ್ರೂ ಚಟ ಇರುದ. ಅಮ್ಮ ಕುತ್ತಲಿ ನಿತ್ತಲಿ ನಿನ್ನ ಹೆಸರು ಹೇಳಿ ನಿನ್ನ ಹೆಸರು ಹಾಳು ಮಾಡಕತ್ತಾನ. ನನಗ ನಿನ್ನ ದೊಡ್ಡ ಮನೆತನ ಕೊಡ್ಬೇಕಂತ ಆಸೆ ಐತಿ. ನಿಮ್ಮ ಅಣ್ಣನ ಆಸೆಕ್ಕಿಂತ ನಿನ್ನ ಕನಸ ಹೆಚ್ಚಾದ್ರ ನಾ ಏನ್ ಮಾಡಕ್ಕಾಗುದಿಲ್ವಾ?
ಅಣ್ಣ, ಅವಂಗ ಯಾವ್ದು ಚಟ ಇಲ್ಲ ಅಂತೇಳಿ ಅವನ್ನ ಪ್ರೀತಿ ಮಾಡ್ದೆ, ಹಿಂಗೆಲ್ಲ ಕುಡಿಯಾಕತ್ತಾನಂತೇಳಿ ನನಗೆ ಗೊತ್ತಿಲ್ಲ. ನೀ ಹೇಳ್ದಲ್ಲೇ ನಾ ಮದ್ವೆ ಮಾಡ್ಕೊಂಡು ಹೋಗ್ತೀನಣ್ಣ.
ನನ್ ಮುಂದಾದ್ರ ಹಿಂಗ್ ಬಾಯಿ ಮಾತ್ಲೆ ಅಂತಿ ಮತ್ ಹೋಗಿ ಅಲ್ಲೇ ಕೂಡ್ತಿ. ನಿಮ್ಮ ಅಣ್ಣಗ ನಿನ್ನ ಕಾದ ಕಾದ ಸಾಕಾಗೈತಿ.
ಅಣ್ಣ, ಇನ್ ಮುಂದೆ ನಾ ಹಂಗ ಮಾಡಂಗಿಲ್ಲ. ನೀ ಮಾಡುದು ನಾನು ಒಳ್ಳೇದಕ್ಕಲ್ಲಣ್ಣ.
ಯಾವನ ತನ್ನ ತಂಗಿ ಜೀವನ ಹಾಳಾಗ್ಬೇಕಂತ ಬಯಸ್ತಾನ ಹೇಳವ? ತನ್ನ ತಂಗಿ ಜೀವನ ಚಂದ ಇರ್ಬೇಕು, ತಂಗಿನ ದೊಡ್ಡ ಮನೆತನಕ್ಕೆ ಮದುವೆ ಮಾಡಿಕೊಡ್ಬೇಕಂತ ಆಸೆ ಇರುದಿಲ್ಲೇನವ?
ಅಣ್ಣ, ಹೊರಗೆ ಹೆಜ್ಜೆ ಇಟ್ಟೆ ತಪ್ಪು ಮಾಡಕತ್ತಿದ್ದೆ. ಇನ್ಮ್ಯಾಗ ನಿನ್ನ ಮಾತ್ ಮೀರಿ ಅಪ್ಪಿ ತಪ್ಪಿ ಒಂದ್ ಹೆಜ್ಜೆ ಮುಂದಿಡಂಗಿಲ್ಲ.
ಕಾವೇರಿ, ನಿನ್ನ ಸಂಬಂಧ ಲಕ್ಷ್ಮಿಯರ ಮನ್ಯಾಗ ಅವರು ಆ ಒಟ ಒಟ ಒದರಾಡಕತ್ತಾಳ. ಹೋಗ್ರಿ, ಲಕ್ಷ್ಮಿ ನೀನು ಅವ್ನ್ ಬೆಟ್ಟಾಗಿ ಮಾರಿ ಹೊಡೆದಂಗ ಹೇಳ್ಬರ್ರಿ. ಕಾವೇರಿ, ಈ ನಿಮ್ಮ ಅಣ್ಣನ ನಂಬಿಕೆ ಯಾವತ್ತೂ ಕಳ್ಕೊಬೇಡ.
ಕುಡಿಯಾಕತ್ತಿ ಅಂತ ಬಾಯಿ ಬಂದಂಗ ಮಾತಾಡಕತ್ತಿ ಅಂತ ಯಾಕ ನನ್ನ ದೂರ ಮಾಡ್ಕೋಬೇಕಂತ ಮಾಡಿ ಏನ್?
ಕುಡಿಯಾಕತ್ತೀನ? ಕುಡಿಯಂಗ್ ಮಾಡಿದ್ಯಾರ? ಬಾಯಿ ಬಂದಂಗ ಮಾತಾಡಕತ್ತೀನ? ಬಿಟ್ಟು ಹೋಗೋರ್ ಯಾರ? ನೀವೊಂಥರ ಮಾತಾಡ್ತಿ, ನಿಮ್ಮ ಅಣ್ಣ ಒಂಥರ ಮಾತಾಡ್ತಾನ. ನೋಡಿ ಸುಮ್ಮನಿರನ. ನನಗೂ ಮನಸ್ಸು ಅನ್ನೋದೈತಿ, ಆ ಮನಸ್ಸಿನಾಗ ನೀವು ಒಬ್ಬಾಕಿನೇ ಅದಿ. ಅರ್ಥ ಮಾಡ್ಕೋರ, ಬಾಳ್ ನೊಂದಿನಿ. ನಿಮ್ಮ ಅಣ್ಣ ನೋಡಿರ ಬ್ಯಾರೆ ಕಡೆ ಮದ್ವಿ ಮಾಡ್ತಾನಂತ ಆ ಮಾತು ಕೇಳಿ ಸುಮ್ಮಿರ್ಲ.
ಕರ್ಕೊಂಡ್ ಹೋಗಂದ್ರ ಕರ್ಕೊಂಡ್ ಹೋಗಕ್ಕೂ ತಯಾರಿಲ್ಲ, ನಿನ್ ಮನಸ್ನಾಗ ಏನೈತಂತಿ ಹೇಳಕ್ಕೂ ತಯಾರಿಲ್ಲ. ನಾ ಏನ್ ಮಾಡ್ಲಿ?
ನಿಮ್ಮ ಅಣ್ಣಗ ಧೈರ್ಯದಿಂದ ಮಾತಾಡಕ್ಕೆ ನೀವು ಒಬ್ಬಾಕಿನ. ನೀ ಮಾತಾಡಿ ನಿಮ್ಮ ಅಣ್ಣನ ಜೊತೆ, ಅವ ನಿನಗೆ ಎದುರಾದ್ರು ನೀ ಧೈರ್ಯದಿಂದ ಮನೆ ಬಿಟ್ಟು ಬರ್ತೀಯ ಅಂತ ನನಗೆ ಗೊತ್ತೈತಿ. ಆದ್ರ ನನಗ್ ಮಾತಾಡೋದು ಒಟ್ಟ ಆಗುದಿಲ್ಲ ನೋಡು.
ಹಿಂಗಾದ್ರೆ ನೀ ನನ್ನ ದಂಡಿಗೆ ಹಚ್ಚಂಗ್ ಕಾಣಂಗಿಲ್ಲ. ನನ್ನ ಮರ್ತ್ ಬಿಡು, ನಾ ಇನ್ನೊಂದ್ ಕಡೆ ಮದುವೆ ಹೋಗ್ತೀನಿ.
ಇಷ್ಟ ಬೇಕಾಗಿತ್ತಲ್ಲ ಮೊದಲ, ನಾನು ನಿನ್ ಮರೀಬೇಕಾಗಿತ್ತಲ್ಲ. ಮೊದಲು ಏನಂತ ಮಾತು ಕೊಟ್ಟಿದಿ, ಈಗ ಎಷ್ಟ್ ಚಂದ ಮಾತಾಡಕತ್ಯ. ನಾಚಿಕ್ ಬರ್ಬೇಕು ನಿನ್ ಜನ್ಮಕ್ಕ. ನಿಮ್ಮ ಅಣ್ಣ ಎಲ್ಲರ ದೊಡ್ಡ ಮನಿ ನೋಡಿರ್ಬೇಕು, ನಾನೇನ್ ಮಾಡ್ತಿ? TATA AC ಹೊಡ್ಯಾವ, ಕುಡ್ಯಾವ, ದುಡ್ಯಾವ, ಆದ್ರ ಸುಖದಾಗಿಡೋರು ಬೇಕಲ್ಲ. ನೀವ್ ಹಂಗ ಎಲ್ಲ ಹುಡುಗಿಯರು ಹಂಗ ಪ್ರೀತಿ ಮಾಡಾಕ ಮಜಾ ಮಾಡಾಕ ಒಬ್ಬ ಹುಡುಗ ಬೇಕು, ಆಮೇಲೆ ಬಾಳೆ ಮಾಡಾಕ ತಣ್ಣಗಿಡಾಕ ದೊಡ್ಡ ಶ್ರೀಮಂತ ಬೇಕು, ಹೌದಲ್ಲ? ನಾಚಿಕ್ ಬರ್ಬೇಕ ಈ ಮಾತನಾಕ.
ನಿನಗ್ ನಾಚಿ ಬರ್ಬೇಕು. ನನ್ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಕುಡ್ದು ಅಡ್ಡಾಡಕತ್ತಿಯಲ್ಲ.
ಮತ್ತೇನ್ ಮಾಡ್ಲಿ, ಚಂತಾನ ನಿನ್ನ ಗುಂಗು ತಲೆ ಇಟ್ಕೊಂಡು ಗಾಡಿ ಹೊಡಿವಾಗ ಎಲ್ಲರ ಒಂದು ಗಾಡಿ ಗುದ್ದಂದ್ಯಾ ಕೊಡದ್ರ ಒಂದ್ ತಟಕ ನಿನ್ ನೆನಪ ಮರ್ತಂಗಾಕೈತಿ. ಇಲ್ಲ ಅಂದ್ರ ಕುತ್ರು ನಿತ್ರು ಕಣ್ ಮುಂದ ನೀನ ಬಂದು ಕುಣದಂಗಾಕೈತಿ, ನೀನ ಬಂದು ಕುತ್ತಂಗಾಕೈತಿ, ನೀನ ಬಂದ ಮಾತಾಡ್ದಂಗಾಕೈತಿ. ನೀ ನನ್ನ ಮರಿತಿರ್ ಮರಿಬೋದು, ಆದ್ರ ನೀ ಬಿಟ್ಟ ಮ್ಯಾಗ ನನಗ ಬಾಟ್ಲಿನ ದಂಡಿಗೆ ಹಚ್ಚುದ.
ನೀ ಎಷ್ಟು ಅದೇ ಅಂತ ನಂಗೆ ತಿಳ್ದಂಗಾತು. ನಮ್ಮ ಮನೆ ಹೇಳ್ದಂಗ ನಾ ಕೇಳ್ತೀನಿ.
ಕಾವೇರಿ, ಹೇ ಅನ್ ಹೇಳ್ದಂಗ ಕೇಳ್ತೀಯ? ನನ್ನ ಬಾಳೆನ ಮನ್ನ ಮಾಡಿ ನಿಮ್ಮ ಅಣ್ಣ ಹೇಳ್ದಂಗ ಕೇಳ್ತೀಯ? ಆತಳ ನೀ ಮನಿ ಮಂದಿನ ನೋಡ್ಕೊಳಕ್ ನಾವ್ಯಾರು ಹಿಂಗ ಬಂದ್ ಹಿಂಗ ಹೋಗೋರು.
ನೀ ಹಾಕ ಬ್ಯಾಡ ಕಣ್ಣೀರ, ಮಾಡತಿಯಾಕ ನೀ ಬಾರ. ಲವ್ ಮಾಡಿ.
ಲಕ್ಷ್ಮವ್ವ ನೋಡವ್ವ, ನೀ ನನಗ ಸ್ವಂತ ತಂಗಿದ್ದಂಗ. ಈಕಿ ಬ್ಯಾರೆ ಅಲ್ಲ, ನೀ ಬ್ಯಾರೆ ಅಲ್ಲ. ನಿಮ್ಮಿಬ್ಬರೊಳಗೆ ಯಾರೊಬ್ಬರ ಕೆಟ್ಟ ಹೆಸರಾಯ್ತಂದ್ರ ನಿಮ್ ಜೀವನಾನ ಹಾಳಾದಂಗ. ಈಕಿ ಬದಲಾಗಕತ್ತಾಳ. ಇನ್ನೊಂದ್ ಸ್ವಲ್ಪ ಅವ್ನ್ ತಿಳಿಸಿ ಬುದ್ಧಿ ಹೇಳಿ ಈಕಿಯಿಂದ ದೂರ ಮಾಡಿಬಿಡುವ.
ಈಗೀಗ ಎಷ್ಟು ಹೇಳಿನಣ್ಣ, ಒಟ್ಟ ನನ್ ಮಾತೆ ಕೇಳಿಲ್ಲ. ನೀನು ನನ್ಗೆ ಬೈತಿ. ಇವತ್ ನೋಡಲ್ಲ ಹೆಂಗ್ ಮಾತಾಡ್ತೀನಿ ಅವನಿಗೆ.
ನೋಡವ್ವ, ನೀನು ಒಬ್ಬಾಕಿನ ಮಗಳ. ನಿಮ್ಮವ್ವ ನನ್ನ ಮುಂದೆ ಹತ್ತತ್ ಹೇಳ್ತಾಳ, ನೀ ಏನ್ ಹಂಗೆ ನಿಲ್ಕರೆ, ಆದ್ರ ನೋಡಿ ಮಂದಿ ಹಂಗ ಅದ ತಿಳ್ಕೊಂಡ್ರ.
ಅಣ್ಣ, ನಾ ಸತ್ರು ಅಂತ ಕೆಲ್ಸ ಮಾಡಲ್ಲ ಅಣ್ಣ. ಈಕಿನ್ ಜೀವನ ದಂಡಿಗೆ ಹತ್ಲಣ್ಣ. ಬಾರ ಹೋಗಮ್.
ಹೋಗ, ಈಕಿ ಜೋಡಿ ಹೋಗಿ ಅವ್ನ ಶಿಸ್ತಾಗ ಮಾತಾಡಿ ಬಾ ಹೋಗ.
ನೋಡು, ನಿಮ್ಮ ಅಣ್ಣ ಎಷ್ಟ್ ಜೀವ ಅದ ನಿನ್ ಮ್ಯಾಲ. ನಿಮ್ ಮಾತ್ ಕೇಳಲ್ಲ ಬಿಡಲ್ಲ. ನಿನ್ ಮುಂದಾರ ಚಂದಿರು. ಸುಮ್ನ ನಿಮ್ಮ ಅಣ್ಣ ಹೇಳ್ದಂಗ ಮದ್ವಿ ಮಾಡ್ಕೊಂಡ್ ಹೋಗು. ಸುಮ್ನೆ ಪರ್ಸುನ್ ಚಿತ್ತಿ ಯಾಕೆ ಮಾತಾಡ್ತಿ?
ಅವ್ನ್ ಯಾಕೆ ಚಿಂತೆ ಮಾಡ್ತಾನ? ನಮ್ಮ ಮನೆ ಹೇಳ್ದಂಗ ನಮ್ಮ ಮದ್ವೆ ಆಗೇ ಆಗ್ತೀನಿ.
ಪರ್ಸೋಣ, ಅವ್ರನ್ನ ನಮ್ಮ ಮನಿತನ ಬಂದು ನಮಗ್ ಬೈಯಾಕತ್ತಾನ. ಸುಮ್ಮನೆ ನಿನ್ ಸಲಗ ನಾ ಇಬ್ರು ಬೈಸ್ಕೋದಾಗೈತಿ. ಆಕಿನ್ ಮದ್ವಿ ಮಾಡ್ತಾರಂತ ಆಕಿನ್ ಪಾಡಿ ಆಕಿ ಬಿಟ್ಬಿಡು.
ನಿನ್ ಸಲುವಾಗಿ ನನ್ನ ಸಾಲಿನೂ ಹಾಳಾಯ್ತು, ನನ್ನ ಜೀವನನೂ ಹಾಳಾಗೋದ್ ಬೇಕಾಗಿಲ್ಲ. ನಾನು ಮರ್ತ್ ಬಿಡು.
ಅದು ಅಲ್ದ ನೀ ಕುಡ್ಕೋತ ಈಕಿನ ಹೆಸರು ಹಾಳ್ ಮಾಡಕತ್ತಿ, ಅದ್ ಯಾಕೋ ನಮಗ್ ಚಲೋ ಅನ್ಸಲಾಗದಣ್ಣ.
ಲಕ್ಷ್ಮಿ, ಕುಡ್ಕೋತ ನಾ ನಿಮ್ಮ ಹೆಸರು ಹಾಳು ಮಾಡ್ದ? ಯಾರ ಸಂಬಂಧ ಕುಡಿಯಾಕತ್ತೀನಿ ಅಂದ್ರೆ ನಿಮ್ಗೆ ಅರಿವು ಐತಿಲ್ಲ? ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗ ನಿಂತ್ರ ದೇವ್ರ ನಿಮ್ಗೆ ಚಲೋ ಇಲ್ವಾ? ಇನ್ನೊಬ್ಬರ ಜೀವನ, ಬಡವ್ರ ಜೀವನ ಹಾಳು ಮಾಡ್ತಿರಲ್ಲ, ನಾಚಿಕ್ ಬರೋಕ್ ನಿಮ್ ಜನ್ಮಕ್ಕೆ.
ಹೇ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ಎಷ್ಟಂತ ಅನ್ಸ್ಕೊಂಡು ನಾವು.
ನಿನ್ ಜೀವನ ನೀ ನೋಡ್ಕೋ ಅಣ್ಣ. ನಿನ್ ನಂಬಿ ಬಂದ ಈಕಿನ್ ಜೀವನಾನು ಹಾಳಾಗಿತ್ತ.
ಅದಕ್ಕಂತನ ನಮ್ಮನ್ನ ಹೇಳ್ದಲ್ಲಿ ನಮ್ಮ ಮದುವೆ ಹೋಗ್ತೀನಿ.
ಚಂದ ಮಾತಾಡ್ತಿ, ನೀನಾಗೆ ಬಂದಿ ನೀನಾಗೆ ಹೊಂಟಿ. ನಂದೇನಿದು ಬಾಜಾರ್ ಮಾಡಿ ಏನ ಮನಸ್ಸೈತಿ, ನಿನ್ನ ನಂಬಿ ಕೂತ ಮನಸ್ಸೈತಿ. ಬಾಳೆ ಮಾಡ, ಅಲ್ಲರ ಅವಂಗರ ಚಂದ ನೋಡ್ಕೊ ಸಾಕಷ್ಟ. ನೀನು ಮಾರಿ ಓಡಿಸೋದಕ್ಕೆ ಇಷ್ಟ ಆಗಲ್ಲ. ಹೋಗಿ ಮೊದಲು ಹಂಪ್ ಬರ್ಕೊಂಡು.
ಏ ಬಾರ, ಇದು ಕುಚ್ಚಿಡ್ದಂಗ್ ಕಾಣ್ತೈತಿ, ಏನ್ರ ಆಗಿ ಹಾಳಾಗೋಲಕ್.
ನೀ ಚಂದಿರ್ಲಿ ಅಂತ ಬಯಸು ಗುಣ ನಂದು, ಹಾಳಾಗಿ ಹೋಗ್ಲಿ ಅಂತ ಬಯಸು ಗುಣ ನಿಂದು. ಇಷ್ಟ್ರ ಮ್ಯಾಗ ನಾ ತಿಳ್ಕೊಬೇಕು. ಡ್ರೈವರ್ನ ನಿಮ್ಮಂಥವ್ರು ಹೆಜ್ಜೆಗೊಂದು.
ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೂ ಇಟ್ಟೋದ ಕೊಳ್ಳಿ, ನಿನ ನೆನಪಿಗಂತ ಕೈ.